Good morning friends, welcome back to KarlaDevi Farms. ನಾನು ನಮ್ಮ ಸ್ನೇಹಿತರಿಗೆ, ನಮ್ಮ ವ್ಯೂವರ್ಸ್ಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಇವತ್ತುವರೆಗೂ ಎಷ್ಟು ವೀಡಿಯೋನ ಲೈಕ್ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ, ವ್ಯೂಸ್ ಮಾಡಿದ್ದೀರಾ, ಅವ್ರಿಗೆಲ್ಲ ನನ್ನ ಕಡೆಯಿಂದ ಧನ್ಯವಾದ. ಒನ್ಸ್ ಅಗೇನ್ ಗುಡ್ ಮಾರ್ನಿಂಗ್, ಸ್ವಾಗತ ನಮ್ಮ ಈ ಯೂಟ್ಯೂಬ್ ಚಾನಲ್ಗೆ. ನಾನು ಹೋದ ಇವತ್ತಿನ ಟಾಪಿಕ್ಕು ರಾಗಿ ಬಗ್ಗೆ ಮಾಡೋಣ ಅಂತ. ಹೋದ ಸರಿ ನಾನು ಹೋದ ವೀಡಿಯೋಲ್ಲಿ, ಅದಕ್ಕೂ ಹೋದ ವೀಡಿಯೋಲ್ಲಿ ರಾಗಿ ತೆನೆ ಕಟಾವು ಮಾಡೋ ಮುಂಚೆ ಹಾಕಿದ್ದೆ ನಾನು. ಗಿಡದಲ್ಲೇ ತೆನೆ ಇರಬೇಕಾದ್ರೆ, ರಾಗಿ ಗಿಡದಲ್ಲೇ ತೆನೆ ಇರಬೇಕಾದ್ರೆ, ಹಸಿ ತೆನೆ ಇರಬೇಕಾದ್ರೇ ವೀಡಿಯೋನ ಮಾಡಿ ಹಾಕಿದ್ದೆ ನಾನು. ಅನ್ಫಾರ್ಚುನೇಟ್ಲಿ ಹೋದ ಸರಿ ಇಲ್ಲಿ ತೋಟದಲ್ಲಿ ಇರಬೇಕು ಇದ್ದಿಲ್ಲ, ಇದು ಕಟಾವು ಮಾಡಬೇಕಾದ್ರೆ, ತೆನೆನ ಕಟಾವು ಮಾಡಬೇಕಾದ್ರೆ ಇದ್ದಿಲ್ಲ. ತೆನೆ ಎಲ್ಲ ಕಟಾವು ಆಗಿದೆ. ಕಟಾವು ಆಗೋಗ್ಬಿಟ್ಟು ನಾವು ಏನು ಮಾಡ್ತೀರಿ, ಆ ಹುಲ್ಲನ್ನೆಲ್ಲ ಬಿಟ್ಬಿಟ್ಟು ಬರೀ ತೆನೆ ತೆನೆ ಕುಯ್ಕೊಳ್ತೀರಿ. ತೆನೆ ಎಲ್ಲ ಕಟಾವು ಮಾಡಿ ಇವಾಗ ಒಣಗ್ಸೋಕೆ ಹಾಕಿದ್ದೀರಿ. ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ ಆ ವೀಡಿಯೋನ. ಚೆನ್ನಾಗಿ ಬಂದಿದೆ, ಬೆಳೆ ಚೆನ್ನಾಗಿ ಬಂದಿದೆ, ಒಣಗ್ಸೋಕೆ ಹಾಕಿದ್ದೀರಿ. ಅದು ಅನ್ಫಾರ್ಚುನೇಟ್ಲಿ ಒಂದು ಎರಡು ಮೂರು ದಿನ ಮಳೆ ಇರೋದ್ರಿಂದ ನಾವು ಒಣಗ್ಸೋಕೆ ಆಗಿದ್ದಿಲ್ಲ. ಅದನ್ನು ಸೇಫ್ ಮಾಡೋದೇ ದೊಡ್ಡ ಒಂದು ಚಾಲೆಂಜ್ ಆಗಿತ್ತು. ಈ ಮಳೆ ಬರಬೇಕಾದ್ರೆ ಮೋಡ ಬೇರೆ ಮುಚ್ಚಿತ್ತು, ಅದಕ್ಕೆ ಕವರ್ ಸುತ್ತಿ ಹಾಕಿ ಕೆಳಗಡೆಯಿಂದ ನೀರು ನುಗ್ದಿರ ಒಂದು ದೊಡ್ಡ ಚಾಲೆಂಜ್ ಆಗಿತ್ತು ಅದನ್ನು ಸೇವ್ ಮಾಡೋದು. ಫೈನಲಿ ಇವತ್ತು ಬಿಸಿಲು ಬಂದಿದೆ, ನಾವು ಚೆನ್ನಾಗಿ ಸೇವ್ ಮಾಡಿದ್ದೀರಿ, ಇವಾಗವರೆಗೆ ಏನು ಅದ್ರಲ್ಲಿ ತೊಂದರೆ ಆಗಿಲ್ಲ. ಇವತ್ತೆಲ್ಲ ಬಿಸಿಲಿಗೆ ಹಾಕಿದ್ದೀರಿ, ಹೋಗಿ ನೋಡೋಣ. ಆ ತೆನೆನ ಇವತ್ತು ಬಿಸಿಲಿಗೆ ಹಾಕಿದ್ದೀರಿ. ಬೈ ಚಾನ್ಸ್ ನಮ್ಮ ಲಕ್ ಚೆನ್ನಾಗಿದ್ದು ಇವತ್ತು ಬಿಸಿಲು ಚೆನ್ನಾಗಿದ್ದರೆ ಚೆನ್ನಾಗಿ ಒಣಗ್ಬಿಡುತ್ತೆ ಇವತ್ತು. ಸಂಜೆವ್ರಿಗೆ ಚೆನ್ನಾಗಿ ಒಣಗುತ್ತಂದರೆ ನಾಳೆ ಬೆಳಗ್ಗೆಗೆ ಮಿಷಿನ್ ಕರೆಸ್ಬಿಟ್ಟು ಮಿಷಿನಲ್ಲಿ ನಾವು ಅದನ್ನು ಆಡಿಸ್ಬಿಡ್ತೀರಿ. ನಾನು ಆ ವಿಡಿಯೋನೂ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ, ಹೇಗೆ ಆಡಿಸ್ತೀರಿ, final end to end product ಯಾವ ಥರ ಬರುತ್ತೆ ಅಂತ. ಬನ್ನಿ ಇವಾಗ ಹೋಗಿ ನೋಡೋಣ ಯಾವ ಥರ ಇದೆ ತೆನೆ, ಅದು ಯಾವ ಥರ ಇದೆ, ನೆಕ್ಸ್ಟು ಇವಾಗ ಹೇಗೆ ಒಣಗಿಸಿದ್ದೀರಿ. ಅದು ಏನು ರಾಕೆಟ್ ಸೈನ್ಸ್ ಥರ ಏನಿಲ್ಲ, ಆ ತೆನೆ ನಾವು ಜಸ್ಟ್ ಕಟ್ ಮಾಡಿದ್ದೀರಿ, ಒಣಗಿಸಿದಿರಿ. ಅಂದರೂ ನಮ್ಮ ಪ್ರೇಕ್ಷಕರಿಗೆ, ನಮ್ಮ ವ್ಯೂವರ್ಸ್ಗೆ ನಮ್ಮ ತೋಟದಲ್ಲಿ ಏನೇನು ನಡೀತಾ ಇರೋ ಇದೆ ಅನ್ನೋ ಒಂದು ಅಪ್ಡೇಟ್ ನಾನು ಕೊಡಬೇಕಲ್ಲ, ಹಾಗಾಗಿ ಕಟ್ ಮಾಡಿ ಒಣಗಿಸಿರಿ. ಬನ್ನಿ ಹೋಗಿ ನೋಡೋಣ. ನೋಡಿ ನನ್ನ ಗೆಳೆಯರೇ, ನನ್ನ ಸ್ನೇಹಿತರೇ, ನೋಡಿ ಈ ಥರ ನಾವು ಕಟ್ ಮಾಡಿ ಎಲ್ಲ ಒಣಗಿಸಿರ್ತೀರಿ. ನಾವೇನು ಅಂದ್ಕೊಂಡಿದ್ರಿ ಅಂದರೆ ಎರಡು ಮೂರು ದಿನ ಮೋಡ ಇರೋದ್ರಿಂದ ಎಲ್ಲ ಕವರ್ ಮಾಡಿ ಇಕ್ಕಿದ್ರಲ್ಲ, ಮಳೆ ಬೇರೆ ಇತ್ತು, ನಾವು ತೆಗಿಯೋಕ್ಕಾಗಿದ್ದಿಲ್ಲ. ಒಳಗಡೆ ಏನಾದರೂ ಬೂಜಿ ಹಿಡ್ದಿರ್ಬೋದು, ಇಲ್ಲಾಂದರೆ ರಾಗಿ ಏನದು ಆ ತ್ಯಾವಾಂಶ ನಾವು ಮೇಲೆ ಟಾರ್ಪಲ್ ಹಾಕಿರ್ತೀರಿ ನೋಡಿ, ಈ ಟಾರ್ಪಲಲ್ಲಿ ಕಾಣ್ತಾ ಇದೆ, ಆ ಟಾರ್ಪಲ್ನ ಮೇಲ್ಗಡೆ ಕವರ್ ಮಾಡಿರ್ತೀರಿ. ಸೊ ಅದ್ರದ್ದು ವೇಪರು ಅಂದರೆ ಅದ್ರ ತ್ಯಾವಾಂಶ ಏನಾದರೂ ಅದಕ್ಕೆ ಇಳ್ದು ಏನಾದರೂ ಮೊಳಕೆ ಬರೋ ಥರ ಏನಾದರೂ ಸ್ವಲ್ಪ ಕಪ್ಪಿಗೆ ಏನಾದರೂ ಆಗಿದೆ ಅಂತ ಅಂದ್ಕೊಂಡ್ರಿ. ಹಾಂ, ಬಂದಿದೆ, ಮೊಳಕೆ ಬಂದು ವೇಸ್ಟ್ ಆಗಿದೆ. ತೋರಿಸ್ತೀನಿ ನೋಡಿ ಎಷ್ಟು ಮಾತ್ರ ವೇಸ್ಟ್ ಆಗಿದೆ ಅಂತ. ಇಷ್ಟೇ ವೇಸ್ಟ್ ಆಗಿರೋದು ನೋಡಿ, ಇಷ್ಟು ಮಾತ್ರ ಮೊಳಕೆ ಬಂದಿದೆ. ಈ ಥರ ತ್ಯಾವ ಇದ್ದರೆ ಈ ಥರ ಮೊಳಕೆ ಬಂದ್ಬಿಡುತ್ತೆ. ನಮ್ಮ ಲಕ್ ಚೆನ್ನಾಗಿದ್ದು ಯಾವುದು ಯಾವ್ದು ಜಾಸ್ತಿ ಏನು ವೇಸ್ಟ್ ಆಗಿಲ್ಲ ನೋಡಿ, ಹೀಗಿದೆ. ನಾವು ಈ ಥರ ಈ ತೆನೆನ ನೋಡಿ ಈ ಥರ ಕಟ್ ಮಾಡ್ಕೊತೀರಿ ತೆನೆನ.
ಈ ರೀತಿ ಕಟ್ ಮಾಡ್ಕೊತೀರಿ. ಈಗ ನಾವು ನಾಳೆ ಏನು ಮಾಡ್ತೀರಿ, ಇದು ಚೆನ್ನಾಗಿ ಒಣಗಬೇಕು, ಇದು ಉದ್ರುದ್ರಾಗಬೇಕು. ಇನ್ನೂ ನೋಡಿ ಸ್ವಲ್ಪ ತೇವಾಂಶ ಇದೆ, ಈ ಥರ ಬರಬಾರ್ದು, ಇದು ಕಂಪ್ಲೀಟಾಗಿ ಉದ್ರುದ್ರಾಗಬೇಕು. ಆಗಿದ್ದ ನಂತರ ಏನು ಮಾಡ್ತೀರಿ, ಇದನ್ನು ನಾವು ಮಿಷಿನ್ ಕಸ್ಬಿಟ್ಟು ಮಿಷಿನ್ಗೆ ಹಾಕ್ತೀರಿ. ಆ ಮಿಷಿನಲ್ಲಿ ಏನಾಗುತ್ತೆ, ಟ್ರ್ಯಾಕ್ಟ್ರಿಗೆ ಅಟ್ಯಾಚ್ಡ್ ಇರುತ್ತೆ ಅದು, ಟ್ರಾ ಟ್ರಾಲಿ ಇರೋ ಕಡೆಗೆ ಆ ಮಿಷಿನ್ ಅಟ್ಯಾಚ್ಡ್ ಇರುತ್ತೆ. ಸೊ ನಾವು ಅದು ಆ ಮಿಷಿನ್ನ ಹಾಕಿದಾಗ ಏನಾಗುತ್ತೆ, ಈ ತೆನೆ ಎಲ್ಲ ಸಪ್ರೇಟ್ ಆಗೋಗ್ಬಿಡುತ್ತೆ, ರಾಗಿ ಮಾತ್ರ ಸಪ್ರೇಟ್ ಆಗುತ್ತೆ. ಅದರಲ್ಲಿ ಎಲ್ಲ ಕ್ಲೀನಿಂಗ್ ಆಗಿ ರಾಗಿ ಮಾತ್ರ ಹೊರಗಡೆಗೆ ಬರುತ್ತೆ. ಆಮೇಲೆ ಹಂಗೆ ಆ ರಾಗಿನ ನಾವು ಸ್ಟೋರ್ ಮಾಡ್ಕೊತೀರಿ. ಸೊ ಅದು ಸ್ಟೋರ್ ಮಾಡೋ ಮುಂಚೆ ಚೆನ್ನಾಗಿ ಒಣಗಬೇಕು. ಒಣಗಿಲ್ಲ ಅಂದರೆ ತ್ಯಾವಾಯ್ತಾನೆ ನಾವು ಮಿಷಿನ್ಗೆ ಹಾಕಿದಾಗ ವೇಸ್ಟೇಜ್ ಕಡೆ ನಮ್ಮ ರಾಗಿನೇ ಜಾಸ್ತಿ ಹೋಗ್ಬಿಡುತ್ತೆ. ವೇಸ್ಟೇಜ್ ಹೋಗುತ್ತಲ್ಲ, ತೋರಿಸ್ತೀನಿ ನಾಳೆ, ಆ ವೇಸ್ಟೇಜ್ ಹೋಗೋ ಕಡೆ ನಮ್ಮ ರಾಗಿನೇ ಜಾಸ್ತಿ ಹೋಗುತ್ತೆ. ನೋಡಿ ಈ ಥರ ಇದೆ, ಕಲರು ಚೆನ್ನಾಗಿದೆ. ಅಂದರೆ ತ್ಯಾವಾಗಿ ಏನಾದರೂ ತ್ಯಾವಾಗಿದ್ರೆ ಕಪ್ಪಾಗಿ ಹೋಗೋದು ಕಲರು ಚೆನ್ನಾಗಿದೆ, ಕಲರು ಚೆನ್ನಾಗಿದೆ. ಓಕೆ ನನ್ನ ಗೆಳೆಯರೇ, ಈ ನಮ್ಮ ವಿಡಿಯೋಯಿಂದ ನಿಮಗೆ ಏನಾದರೂ ಅಡ್ವಾಂಟೇಜ್ ಆಗಿದ್ದರೆ, ನಿಮ್ಗೆ ಏನಾದರೂ ಉಪಯೋಗ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ, ಮಾಡಿ. ನಮಗದ್ರಿಂದ ಒಂದು ಪ್ರೋತ್ಸಾಹ ಸಿಗುತ್ತೆ, ನಮಗೆ ಇನ್ನೂ ಮುಂದೆ ಮುಂದೆ ವೀಡಿಯೋಸ್ ಮಾಡಿ ಹಾಕೋದ್ರಲ್ಲಿ ಒಂದು ಪ್ರೋತ್ಸಾಹ ಸಿಗುತ್ತೆ. ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ ನಾವು ಇದು ಪ್ರ ನಮ್ಮ ಈ ರೈತ, ಯಾಕಂದರೆ ನಮ್ಮ ನಾವು ಇಂಡಿಯನ್ಸು ಅಂದರೆ ಬೈ ಬ್ಲಡ್ಡೇ ನಾವೆಲ್ಲ ಫಾರ್ಮರ್ಸು. ಈಗೀಗ ಹೊಸ ಹೊಸ ಉದ್ಯೋಗ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಇದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಿದ್ದೀರಿ ಅಷ್ಟೇ. ನಿಮಗೆಲ್ಲ ಗೊತ್ತೇ ಇರುತ್ತೆ ನಾವು ಏನೇನು ಮಾಡ್ತೀರಿ, ಹೇಗೆ ಹೇಗೆ ಮಾಡ್ತೀರಿ ಅಂತ. ನಿಮಗೆ ಇದೊಂದು ನಾವು ನಮ್ಮ ತೋಟದಲ್ಲಿ ನಾವು ಮಾಡೋದನ್ನ ನಿಮಗೆ ತೋರಿಸೋದ್ರಲ್ಲಿ ನನಗೊಂದು ಖುಷಿ, ನನಗೊಂದು ಸಂತೋಷ. ಸೊ ನಮಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಇನ್ನೂ ನಾವೇನಾದರೂ ಇದರಲ್ಲಿ ಮಿಸ್ ಮಾಡಿದರೆ ನಮಗೆ ದಯವಿಟ್ಟು ಕಮೆಂಟ್ ಮಾಡಿ, ನಾವು ತಿಳ್ಕೊತೀರಿ. ನಾನು ತಿಳಿಯೋದಂತ, ಯಾಕಂದರೆ every day's a learning day ಅಂತಾರೆ. ಸೊ ದಿನ ತಿಳಿಯೋದಂತೂ ಇದ್ದೇ ಇರುತ್ತೆ, ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ ನಾವು ತಿಳಿತಾನೇ ಇರಬೇಕು. ಅದು ನಾನು ಸೊ ಹಾಗಾಗಿ ನನಗೆ ಅದೇನೇನು ನಾನು ಬಿಟ್ಟಿದ್ರೆ, ನಾನು ತಿಳಿಯೋ ಅಂಥದ್ದಿದ್ದರೆ ದಯವಿಟ್ಟು ನಂಗೆ ತಿಳಿಸಿ. Thank you once again. ಮತ್ತು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಮತ್ತೊಮ್ಮೆ thank you. Have a good day.